ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Sir, ಒಂದು Maruti Suzuki Omni ಒಂದು ಗಾಡಿ.
ಹೌದು ಸರ್, ನಾವು ಇದು ಟಾಟಾ ವೆಂಚರ್.
ಮಾರುತಿ ಓಮಿನಿ ಗಾಡಿ.
ಹ್ಞೂ ಸರ್.
ಮಾಡಲ್ ಎಷ್ಟು ಓಮಿನಿ?
ಓಮಿನಿ 11 ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಮೂರನೇ ಓನರ್ ಸರ್.
ಗಾಡಿದು?
ಹಾಂ ಸರ್. ಅದು 70,000 ಹೇಳಕತ್ತೀವಿ ಸರ್.
ಅಲ್ಲ, ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಅವು ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆ ಸರ್.
ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಟ್ಬಿಡ್ತೀವಿ ಸರ್ ಅದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ 1,35,000 ಆಗೈತೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಗಾಡಿದು?
ಇಂಜಿನ್ ಚಲೋ ಐತೆ ಸರ್, ಗಾಡಿ ಕೆಲಸ ಎಲ್ಲ ಓಕೆ ಐತೆ ಸರ್.
LPGನಾ?
ಹಾಂ, LPG ಐತೆ ಸರ, ಪೆಟ್ರೋಲ್ ವರ್ಕ್ ಇದೆ, ಎರಡೂ ಇದೆ ಸರ್.
5 ಸೀಟ್ರಾ 8 ಸೀಟ್ರಾ ಗಾಡಿ?
ಇದು 7 ಸೀಟ್ರ್ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರೆ ಗಾಡಿ ಒಳಗಡೆ, ಮ್ಯೂಸಿಕ್ ಪ್ಲೇಯರು ಆ ಥರ?
ಏನೂ ಇಲ್ಲ ಸರ್, ಮುಂದೊಂದು ಎರಡು ಟೈರ್ ಹಾಕ್ಸಿದ್ದೀನಿ, ಟೈರ್ ಎಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 15-16 ಬರ್ತದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಬಾಗಲಕೋಟೆ ಜಿಲ್ಲಾ ಇಳಕಲ್, ಇಳಕಲ್ ತಾಕ ನೊಂದೋಡಿಗೆ ಅಂತ ಬರ್ತಾರೆ ಗ್ರಾಮ, ನೊಂದೋಡಿ ಗ್ರಾಮ.
ಎಷ್ಟು ಹೇಳ್ತೀರಾ ಓಮಿನಿಗೆ ರೇಟು?
70,000 ಆದ್ರೂ ಕೊಟ್ಟು ಬಿಡೋಕಂತ ಮಾಡೀನಿ ಸರ್.
10,000. ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಇನ್ನೂ ಒಂದು 5,000 ಕಮ್ಮಿ ಕೊಟ್ಟು ಹೇಳ್ರಿ ಸರ್.
ಒಂದು 5,000 ಬಿಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ.